ಅಲ್ಪಸಂಖ್ಯಾಕರ ರಕ್ಷಣೆಗಾಗಿ ವಿಶೇಷ ಕಾನೂನು ನಾವು ಈ ದೇಶದಲ್ಲಿ ತರ್ತೀವತ್ತ ಮತ್ತೆ ಹಿಂದೂಗಳ ರಕ್ಷಣೆಗೆ ಯಾರು ಬರೋವ್ರಿ ಅಂದ್ರೆ ಆರ್ಟಿಕಲ್ ತ್ರೀ ಸೇವೆ ಕಾಶ್ಮೀರದ ಆಯ್ತು ಇಡೀ ಇಂಡಿಯಾದಾಗ ಮತ್ತೊಂದು ಹೆಂಗೆ ನಮ್ಮ ದಲಿತರ ಮೇಲೆ ಅನ್ಯಾಯ ಅಂದ್ರೆ ಅವ್ರಿಗೆ ಸಾವಿರಾರು ವರ್ಷದ ದಲಿತರ ಮೇಲೆ ಆಗೈತಿ ಅಂಬೇಡ್ಕರ್ ಅವ್ರದ್ ಕೊಟ್ಟಾರ ಅದು ನಾವು ಒಪ್ತೀವಿ ಆಗಿದ್ದು ಸತ್ಯ ಅದರಿಂದ ಮುಕ್ತ ಆ ಸಮಾಜ ನಮ್ಮ ಸಮಾಜದ ಒಂದೇ ಒಂದು ಬರ್ಬೇಕು ಬರ್ಬೇಕನ್ನೋದು ಇವ್ರಿಗೇನು ರಕ್ಷಣೆ ಕೊಡ್ತೀರಿ ನೀವು ಮಾಡೋರೆಲ್ಲ ಕೊಲೆ ಮಾಡೋರು ಅವರೇ ಅವ್ರಿಗೆ ರಕ್ಷಣೆ ಕೊಡ್ತೀರಾ ಈ ಕಾನೂನು ಮಾಡಿ ರಾಜಕೀಯ ಏನೈತಿ ರೀ ಇದ್ರೊಳಗೆ ಮನುಷ್ಯ ತಿನ್ನೋದು ರೊಟ್ಟಿನೇ ಹಾಂ ಬಿಟ್ಟು ಬರೀ ರಾಜಕೀಯ ಮಾಡೋದು ಮುಂಜಾನೆ ಹತ್ತು ಹತ್ತು ಗಂಟೆ ರಾಜಕೀಯ ಇರ್ತತ್ತೇನು ರೀ ಅವ್ರಿಗೆ ಮಾನ ಮರ್ಯಾದಿಲ್ಲ ಯಾರು ರಾಜಕೀಯ ತತ್ತಾರಲ್ಲ ಅವ್ರ ಮನೆಯಾಗ್ತಂದ್ರೆ ಅವಾಗ ಏನು ಹೇಳ್ತಿದ್ರು

ಅಲ್ಲಿ ಜೈಲ್ ಆಗಿದ್ರು ಹೆಂಗೆ ಲವ್ ಜಿಹಾದ್ ಆಗ್ತೈತ್ರಿ ಲವ್ ಜಿಹಾದ್ ಯಾವಾಗ ಆಗ್ತದ ಆ ಮನೆ ಗದಗನಾಗ ಆಯ್ತಲ್ಲ ಆ ಹೆಣ್ಮಗಳು ಎಸೆಡ್ ಹೋಗಿದ್ರಲ್ಲ ಹೆಣ್ಮಗಳು ಅದು ಲೋ ಲವ್ ಮಾಡಿ ಲಗ್ನ ಆಗಿ ಏನಾರಲ್ಲ ಟ್ರ್ಯಾಪ್ ಟ್ರ್ಯಾಪ್ ಅಲ್ಲ ಮಾಡಿದ್ರೆ ಹೆಣ್ಮಗಳು ಕಾರ್ನಾಗ ಹತ್ತಿ ಹೋಗ್ತಿದ್ರು ಅವ್ರ ತಾಯಿಗೆ ಯಾಕೆ ಫೋನ್ ಮಾಡಿ ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಪಾತ ತಾಯಿಗೆ ಯಾಕೆ ಫೋನ್ ಮಾಡ್ತಿದ್ರು ಲವ್ ಆದ ಅಂದರೆ ಆ ಕರ್ಕೊಂಡು ಹೋಗಿ ಲಗ್ನ ಆಗಿದ್ರೆ ಸೆಲಬ್ರೇಷನ್ ಆಗೇನೋ ಇದು ಇದ್ರೆ ಅಥವಾ ಆ ಹುಡುಗಿನೇ ಓಡಿ ಹೋಗಿದ್ರೆ ಅದು ಲವ್ ಜಿಹಾದ್ರು ಹಾಂ ರೀ ನೋಡಿರಿ ಆ ಸ ಭಯೋತ್ಪಾದಕರದಾರಲ್ಲ ಅವರೆಲ್ಲ ಬಿ ಇ ಎಮ್ ಬಿ ಬಿ ಎಸ್ ಆದ ನನ್ನ ಮಕ್ಕಳೇ ಪಾರ್ಲಿಮೆಂಟ್ ಮ್ಯಾಗೆ ಅಟ್ಯಾಕ್ ಆದವ ಯಾರವ ಅವ ಎಮ್ ಬಿ ಬಿ ಎಸ್ ಆದವ ಬಿ ಇ ಆದವ ಅವ್ರು ವಿಷ ತುಂಬಿಬಿಟ್ಟಾರೆ ಈ ಮದರಸಾದಲ್ಲಿ ಶಿಕ್ಷಣ ಕೊಡೋದು ಇದೇ ಕೊಡ್ತಾರೆ ಒಬ್ಬನ್ನ ಹಿಂದೂಗಳನ್ನು ಹೊಡೆದ್ರೆ ಜನಾಥಕ್ಕೆ ಹೋಗ್ತೀವಿ ಅನ್ನೋಂಥ ಶಿಕ್ಷೆ ಇದೆ